ನಳ ದಮಯಂತಿ ಕತೆ ಭಾಗ ಹದಿಮೂರು. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ ಹದಿಮೂರರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕತೆ ಭಾಗ ಹದಿಮೂರು. ನಳನು ತನ್ನ ಬದಲಾದ ರೂಪದಲ್ಲಿ ಅಯೋಧ್ಯಾನಗರಕ್ಕೆ ಬಂದು ಅಲ್ಲಿನ ರಾಜ ಋತುಪರ್ಣನನ್ನು ಕಂಡನು. ನನ್ನ ಹೆಸರು ಬಾಹುಕ. ನನಗೆ ಅಶ್ವವಿದ್ಯೆ ಚೆನ್ನಾಗಿ ತಿಳಿದಿದೆ. ನಿಮ್ಮಲ್ಲಿ ಸಾರಥಿಯಾಗಿರಲು ಅವಕಾಶ ನೀಡಿರಿ. ನನ್ನಿಂದ ನಿಮಗೆ ಸಹಾಯವಾಗಬಹುದು ಎಂದು ಕೇಳಿದನು. ಋತುಪರ್ಣನು ಅಶ್ವವಿದ್ಯಾ ಪರಿಣಿತನು ನಳ ಮಹಾರಾಜನೊಬ್ಬನೇ. ಅದು ನಿನಗೆ ಹೇಗೆ ತಿಳಿಯಿತು ಎಂದಾಗ ಬಾಹುಕ, ನಾನು ನಳ ಮಹಾರಾಜನ ಸೇವಕನಾಗಿದ್ದೆ. ಒಮ್ಮೆ ಅಶ್ವಮಂತ್ರವನ್ನು ನಳನು ಪಠಿಸುತ್ತಿದ್ದಾಗ ಅದನ್ನು ಕೇಳುವ ಸುಯೋಗ ನನಗೆ ಪ್ರಾಪ್ತವಾಗಿತ್ತು. ಹೀಗಾಗಿ ಅದನ್ನು ಕಲಿತೆ ಎಂದ. ಆ ಮಾತನ್ನು ಕೇಳಿ ಋತುಪರ್ಣನು ಬಾಹುಕನ ರೂಪದಲ್ಲಿದ್ದ ನಳನನ್ನು ತನ್ನ ಸಾರಥಿಯನ್ನಾಗಿ ನೇಮಿಸಿಕೊಂಡನು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.